ಹಾಯ್ ಫ್ರೆಂಡ್ಸ್, ಈಗ ತಾನೇ ಸ್ನಾನ ಆಯಿತು. ಇವತ್ತು ಸಂಡೇ, ಟೈಮ್ 8:30. ಸೊ 8:30 ಅಷ್ಟರಲ್ಲಿ ನಾನು ಎಷ್ಟೆಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ ಗೊತ್ತಾ? ಹೊರಗಡೆ ಎಲ್ಲ ಪೂರ್ತಿ ತೊಳೆದ್ಬಿಟ್ಟು, ಮನೆ ಒರೆಸಿ, ಮನೆ ಗುಡಿಸಿ, ಪಾತ್ರೆ ವಾಶ್ ಮಾಡಿಬಿಟ್ಟು, ಮತ್ತು ಇಲ್ಲಿ ಬಾತ್ರೂಮ್ಸ್ ಎಲ್ಲ ತೊಳೆದ್ಬಿಟ್ಟು, ಟೆರೇಸ್ ಎಲ್ಲ ಕ್ಲೀನ್ ಮಾಡಿದೆ. ನೋಡಿ, ಸ್ವಲ್ಪನೂ ಕಸ ಕಾಣಿಸ್ತಾ ಇಲ್ಲ. ಸೊ ಟೆರೇಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಈಗ ಸ್ನಾನ ಮಾಡಿಕೊಂಡು ಇಲ್ಲಿ ಕೂತ್ಕೊಂಡೆ. ಸೊ ಸ್ವಲ್ಪ ಬಿಸಿಲು ಬಂದಿದೆ, ಸ್ವಲ್ಪ ಚಳಿ ಆಗ್ತಾಯಿತ್ತು, ಅದಕ್ಕೆ ಕೂತ್ಕೊಂಡೆ. ಆ್ಯಂಡ್ ಇವತ್ತು ಲೀವ್ ನಮ್ಮ ಪುಟಾಣಿಗಳಿಗೆ. ಇವತ್ತಂತೂ ಮನೆ ನೀಟಾಗಿರಲ್ಲ, ಎಷ್ಟು ನೀಟಾಗಿ ಇಡಬೇಕು ಅಂತಂದರು. ಅದಕ್ಕೆ ಮಾರ್ನಿಂಗ್ ಗುಡಿಸಿದ್ರೆ ಮತ್ತೆ ಸಂಜೆನೇ ಮತ್ತೆ ಕ್ಲೀನ್ ಮಾಡೋದು ಮನೆ ಎಲ್ಲ ಒಂದು ಕಡೆಯಿಂದ. ಇದು ಒಂದು ತಿಳ್ಕೊಳ್ಳಿ, ಮಕ್ಕಳಿರೋ ಮನೇಲಿ ನಿಜವಾಗ್ಲೂ ಯಾವತ್ತೂ ಪರ್ಫೆಕ್ಟಾಗಿ ಇಟ್ಟಿರಬೇಕು ಅಂತ ಅಂದ್ಕೊಳ್ತೀವಲ್ಲ, ಅದು ನಿಜವಾಗ್ಲೂ ದಡ್ಡತನ. ಯಾಕಂದರೆ ಅದು ಇಡೋದಕ್ಕಾಗಲ್ಲ, ಓಕೆನಾ? ಇನ್ನೊಂದು 2 ನಿಮಿಷ ಇದೆ. ಬಟ್ಟೆ ಹಾಕಿದ್ದೆ ಅಲ್ವಾ ವಾಷಿಂಗ್ ಮಿಷಿನ್ಗೆ, ಸೊ ಅದು ಹಾಗೆ ಒಣಗಾಕ್ಬಿಟ್ಟು ಒಂದೇ ಸಲ ಕೆಳಗಡೆ ಹೋಗೋಣ ಅಂತೇಳಿ ಇಲ್ಲಿ ತಲೆ ಆರಿಸ್ಕೊಳ್ತಾ ಇದ್ದೆ. ಆ್ಯಂಡ್ ನನ್ನ ವ್ಲಾಗ್ಸ್ ಇಷ್ಟ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಅದೆಲ್ಲ ಬಂದಿದೆ ನಮ್ಮೂರಿಗೆ. ಓಕೆ ಫ್ರೆಂಡ್ಸ್, ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ. ಓಕೆ, ನೋಡಿದ್ರಲ್ಲ ಪಕ್ಷಿಗಳೆಲ್ಲ ಯಾವ ರೀತಿ ಸೌಂಡ್ ಮಾಡ್ತಾ ಇದೆ ಅಂತ. ಲೈಟ್ ಆಫ್ ಮಾಡಿಲ್ಲ ನೋಡಿ. ರೂಮ್ಸ್ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿದೆ, ನೀಟಾಗಿ ಕಾಣಿಸ್ತಾ ಇದೆ. ಈಗ ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ಮಡಚಿಟ್ಟೆ, ಇನ್ನು ಸ್ವಲ್ಪ ಇದೆ, ನಾಳೆ ಅಥವಾ ನಾಳಿದ್ದು ಮಡಚಿ ಇಡಬೇಕು. ನೋಡಿ, ಫುಲ್ಲು ಬೆಳಗ್ಗೆ ಎಲ್ಲ ನೀರು ಹಾಕಿ ತೊಳೆದೆ, ಅದಕ್ಕೆ ನೀಟಾಗಿ ಕಾಣಿಸ್ತಾ ಇದೆ. ಮ್ಯಾಟ್ ಅದು ವಾಶ್ ಮಾಡಬೇಕು. ನಮ್ಮಕ್ಕ ಇವತ್ತು ಹೊರಗಡೆ ಹೋಗ್ತಾ ಇದ್ದಾರೆ, ಸಂಡೇ.
ನಮ್ಮ ಚಾರ್ವಿ ರೆಡಿ ಮಾಡಿದ್ದಾಳೆ ನನ್ನ.
ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದಾರೆ.
ನಾನೇನು ಮಾಡ್ಕೊಂಡಿಲ್ಲ, ಅವಳೇ ರೆಡಿ ಮಾಡಿರೋದು. ತಲೆ ಮಾತ್ರ ಬಾಚ್ಕೊಂಡಿದ್ದೀನಿ ಅಷ್ಟೇ. ಚಾರ್ವಿ ಚೆನ್ನಾಗಿದ್ದೀನಿ, ಇದರಲ್ಲಿ ಗೊತ್ತಾಗ್ತಾ ಇದೆ ಫೋನಲ್ಲಿ.
ಅಲ್ಲಿದೆ ಗ್ಯಾಂಗ್ ಓದ್ಕೊಳ್ತಾ ಇದ್ದಾರೆ.
ಇಲ್ಲಿ ಕೆಳಗಡೆ. ಏ ನಿಧಾನ ತೆಗ್ದಾಕ್ರಿ ಪ್ಲಗ್ ಅದು. ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಸಾಂಬಾರ್, ಚಟ್ನಿ. ಇಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚಾಪಿಂಗ್ ಬೋರ್ಡ್ ಮೇಲೆ ಮುದ್ದೆ ಮಾಡ್ತಾ ಇರೋದು ನಾನು. ಇದು ಬಂದು ಸ್ಟೀಲ್ದು. ಓಕೆ, ಸೊ ನಾವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಚಪಾತಿ ಕೂಡ ಇದ್ರ ಮೇಲೆ ಮಾಡ್ಬೋದು, ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ಬೋದು, ಈ ರೀತಿ ಮುದ್ದೆ ಮಾಡ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫಸ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ವಿ. ಅದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ತುಂಬ ಗೆರೆಗಳೆಲ್ಲ ಬಿದ್ದು ಅದು ಪ್ಲಾಸ್ಟಿಕ್ ಎಲ್ಲ ಮೇಲೆ ಬರ್ತಾಯಿತ್ತು, ಅಷ್ಟೊಂದು ಚೆನ್ನಾಗಿರ್ತಾ ಇರಲಿಲ್ಲ. ಆಮೇಲೆ ವುಡ್ಡು ತೊಗೊಂಡ್ವಿ. ಸೊ ವುಡ್ಡುದು ಅಷ್ಟೇ, ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಒಂಥರ ಹಳೇದಾಗ್ಬಿಡೋದು, ಮತ್ತು ವಾಶ್ ಮಾಡ್ತಾ ಇರ್ತೀವಲ್ವ, ಸೊ ಅದೆಲ್ಲ ವುಡ್ಡೆಲ್ಲ ಹಾಳಾಗ್ತಾಯಿತ್ತು. ಸೊ ಅದಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಆನ್ಲೈನಲ್ಲಿ ನೋಡಬೇಕಾದ್ರೆ ಇದು ಸ್ಟೀಲ್ದು ಚಾಪಿಂಗ್ ಬೋರ್ಡು ತುಂಬ ಚೆನ್ನಾಗಿ ರಿವ್ಯೂಸ್ ಕೊಟ್ಟಿದ್ದರು ಎಲ್ಲರೂ. ವಿಡಿಯೋಸ್ ಎಲ್ಲ ನೋಡಿದ್ದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಅದಕ್ಕೆ ಆರ್ಡ್ರ್ ಮಾಡಿ ತೊಗೊಂಡ್ವಿ ಫ್ಲಿಪ್ಕಾರ್ಟಲ್ಲಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನೀವು ಕೂಡ ಟ್ರೈ ಮಾಡಿ. ಸ್ಟೀಲ್ದು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು ಆ್ಯಂಡ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ದು ಮತ್ತು ವುಡ್ಡುದು ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ಸ್ಟೀಲ್ದಾದರೆ ನಾವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ವೆಜಿಟೇಬಲ್ಸ್ ಅಂತೂ ತುಂಬ ಚೆನ್ನಾಗಿ ಕಟ್ ಮಾಡ್ಬೋದು ಇದರಲ್ಲಿ. ನಾನು ಒಂದು ಇದನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ತೊಗೊಂಡು ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ತೀನಿ ನಾನು. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ವೆಯ್ಟ್ ಕೂಡ ಅಷ್ಟೊಂದು ಜಾಸ್ತಿ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಇಲ್ಲಿ ಕನ್ನುವಿಕ್ಕಿ ಕಾರ್ ಏನಿದೆ ಜೀಪ್ಸು, ಅದನ್ನು ಚಾರ್ಜ್ಗೆ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಅಂದರೆ ಚಾರ್ಜಿಗೆ ನಾನೇ ಹಾಕಿದ್ದು, ಅವ್ರ ಕೈಲಿ ಕಾರ್ ಅಷ್ಟೊಂದು ವೆಯ್ಟ್ ಎಲ್ಲ ಎತ್ತೋದಕ್ಕಾಗಲ್ಲ. ಸೋಫಾ ಮೇಲೆ ಇಟ್ಬಿಟ್ಟು ಚಾರ್ಜ್ಗೆ ಹಾಕ್ತಾಯಿದ್ದೀನಿ. ತುಂಬ ಧೂಳಿತ್ತು, ಸೊ ಅದಕ್ಕೆ ಒರೆಸ್ರಿ ಫಸ್ಟು ಅಂತ ಹೇಳ್ತಾ ಇದ್ದೆ. ಸಂಡೇ ಲೀವ್ ಇರುತ್ತಲ್ವ ಅವ್ರಿಗೆ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತೇಳಿ ಚಾರ್ಜ್ಗೆ ಹಾಕಿ ಕೊಟ್ಟಿದ್ದೆ. ಆ್ಯಂಡ್ ಇಲ್ಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು ಸ್ಯಾರೀಸ್ ಎಲ್ಲ ಇಡೋದಕ್ಕೆ, ರೇಷ್ಮೆ ಸ್ಯಾರೀಸು. ಸೊ ಅದಕ್ಕೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕವರ್ಸ್ ಇದು. ತುಂಬ ದೊಡ್ಡದಾಗಿದೆ, ಬ್ಲ್ಯಾಕ್ ಕಲರ್, ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್. 111 ರುಪೀಸ್ ಇದು ಬಂದು. ತುಂಬ ಸ್ಯಾರೀಸ್ ಇಡ್ಬೋದು. ಸೊ ನಾನು ಇಡ್ತೀನಲ್ವ, ಆಗ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಈಗ ಜಸ್ಟು ಪಾರ್ಸಲ್ ಬಂತು, ಹಾಗೆ ನಿಮ್ಗೆ ತೋರಿಸೋಣ ಅಂತೇಳಿ ವಿಡಿಯೋ ಮಾಡಿದೆ. ಮೆಶೋದಲ್ಲಿ ನಾನು ಆರ್ಡ್ರ್ ಮಾಡಿದ್ದಿದ್ದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಬ್ಯಾಗ್ಸ್ ತೊಗೊಂಡು ಸ್ಯಾರೀಸ್ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀಟಾಗಿ ಆರ್ಗನೈಸ್ ಆಗಿ ಕಬೋರ್ಡಲ್ಲಿ ಇಟ್ಕೊಳ್ಬೋದು.
ಈಗ ಲಂಚ್ ಟೈಮ್ ಫ್ರೆಂಡ್ಸ್. ಲಂಚಿಗೆ ಏನು ಮಾಡಿದ್ದೀನಿ ಅಂದರೆ ಪೆಪ್ಪರ್ ರೈಸ್ ಮಾಡಿದ್ದೀನಿ. ಬೆಳಗ್ಗೆ ಅನ್ನ ಮಾಡಿದರು, ಸೊ ಅದು ಇನ್ನೂ ಉಳಿದಿತ್ತು, ಅದಕ್ಕೆ ಪೆಪ್ಪರ್ ರೈಸ್ ಮಾಡಿದ್ದೀನಿ. ನಮ್ಮ ಪುಟಾಣಿಗಳಿಗೆ ಇಷ್ಟ. So pepper rice.
ಏಯ್, ಇಬ್ರು ಜಗಳ ಆಡ್ಬಿಡ್ರಿ, ಸುಮ್ಮನೆ ಇರೋ.
Pepper rice. ಹಾಕಿ ಮಮ್ಮಿ.
ಬನ್ರೋ ಇಲ್ಲೇ. ಶೋ.
ಸದ್ಯಕ್ಕೆ ಸಾಕು ನನಗೆ.
ಸದ್ಯಕ್ಕೆ ಸಾಕ ನಿನಗೆ? ಸ್ಫೂರ್ತಿ, ನಿನ್ನ ಪ್ಲೇಟ್.
ನನಗೆ ಬೇಡ.
ಆಯಿತು, ನಿನಗೆ ಬೇಡ ಅಂದರೆ ಬಿಡು, ನೀನು ತಿನ್ಬೇಡ. ಅಯ್ಯೋ, ಫೋನ್ ಬಿಡು, ವಿಡಿಯೋ ಮಾಡ್ತಾ ಇದ್ದೀನಿ.
ಬಿಡು.
ಸಾಕಾ?
ಕೊಡು.
ಕೊಡಲ್ಲ, ಫಸ್ಟ್ ಊಟ ಮಾಡು, ಆಮೇಲೆ ಕೊಡ್ತೀನಿ.
ಕೊಡು, ಊಟ ಮಾಡ್ತೀನಿ ಕೊಡು, ಅದಕ್ಕೆ ಫೋನ್ ಕೊಡು.
ಹ್ಞೂ, ಫೋನ್ ಕೊಟ್ಟರೆ ಊಟ ಮಾಡೋದ ನೀನು? ವಿಕ್ಕಿಗೆ ಹಾಕ್ಕೊಡ್ಬೇಕು. ಖಾರ ಇದೆಯಾ?
ನಿಂಗೂ ಹಾಡ್ಬೇಕು ಅಂತ ಆಸೆನಾ?
ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, I mean vlog. ನಿನ್ನೆ ವ್ಲಾಗ್ ಏನು ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಇವತ್ತು ಮಂಡೇ, ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಸೊ ಈಗ ಟೈಮ್ ಬಂದು 10 o'clock ಆಗಿದೆ. ಪೂಜೆ ಎಲ್ಲ ಮುಗೀತು, ಮನೆ ಕೆಲಸ ಎಲ್ಲ ಮುಗಿದಿದೆ ಸ್ವಲ್ಪ. ಸೊ ಇನ್ನೇನಿದ್ರು ಬಟ್ಟೆ ಕೆಲಸ ಬಾಕಿ ಇದೆ. ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನು ಒಣಗಾಕಬೇಕು. ಆ್ಯಂಡ್ ಸೊ ನಮ್ಮ ಪುಟಾಣಿಗಳು ಸ್ಕೂಲ್ಗೆ ಹೋಗಿದ್ದಾರೆ. ಬ್ರೇಕ್ಫಾಸ್ಟ್ ಈಗಾಗಲೇ ನೀವು ನೋಡಿದ್ರಲ್ಲ, ಪೂರಿ ಮತ್ತು ಬೇಳೆ ಸಾಂಬಾರು ಮತ್ತು ಪುಳಿಯೋಗರೆ ಗೊಜ್ಜಿತ್ತು. ಸೊ ಸ್ವಲ್ಪ ಪುಳಿಯೋಗರೆನೂ ಕಲಸಿದ್ವಿ. ಬಾಕ್ಸ್ಗೆ ಅವರೆಲ್ಲ ಪೂರಿ ಹಾಕ್ಕೊಂಡು ಹೋದರು. ಮತ್ತು ಕಾಲಿಫ್ಲವರ್ ಫ್ರೈ ಮಾಡಿದ್ವಿ, ಅದು ಸ್ನ್ಯಾಕ್ಸ್ಗೆ ಅವ್ರಿಗೆ. ಮಾರ್ನಿಂಗ್ ಫುಲ್ ಬ್ಯುಸಿ, ಅದಕ್ಕೆ ಜಾಸ್ತಿ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಇವತ್ತು ಮಂಡೇ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಬಿಸಿ. ಆ್ಯಂಡ್ ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Bye, take care.